ಶಾನ್ಭೋಗ್ರೆ, ಶಾನ್ಭೋಗ್ರೆ, ಯಾರು? ಶಾನ್ಭೋಗ್ರಿ ಇಲ್ಲೇನಮ್ಮ? ಓ, ಏನು ಸರೋಜಿ, ಚೆನ್ನಾಗಿದ್ಯಾ? ಓ ಭದ್ರಾ, ಎಷ್ಟು ವರ್ಷಗಳಾಯ್ತು ನೀನು ನೋಡಿ, ಚೆನ್ನಾಗಿದ್ಯಾನಾ? ಹ್ಞೂ ಚೆನ್ನಾಗಿದ್ದೀನಿ.
ಯಾರಪ್ಪ?
ಮಗ, ನಮ್ಮ ಅಮ್ಮನ ಹುಟ್ಟಿದ ಮನೆ ಇವರೇ, ಇವು ಸರೋಜಿ ಅವ್ರೂರು. ಹ್ಞೂ, ನಮ್ಮ ತಾತನವ್ರ ಮನೆ ಇವ್ರ ಮನೆ ಅಕ್ಕಪಕ್ಕ ಇರೋದು.
ಓ ಹೌದಾ, ಸರಿ ಸರಿ.
ಅದ್ಯಾರೋ ಕ್ರಿಸ್ಮಸ್ ಹುಡುಗಿನ ಮದುವೆ ಆದಂತಲ್ಲ ಭದ್ರಾ? ಹಾಂ ಹ್ಞೂ, ಇದು ಶಾನ್ಭೋಗ್ರಿಲ್ಲ, ಏನಾಗ್ಬೇಕು ಅವ್ರ ನಿಂಕ? ನಮ್ಮ ಮಾವ, ನಮ್ಮ ಮಾವನು ಕೂಗು ಸರೋಜಿ ಹಂಗೆ. ನಮ್ಮ ಮಾವನಿಲ್ಲ, ಪೇಟಕ್ಕೆ ಹೋಗೋನೆ, ಹುಷಾರಿಲ್ಲ ನಮ್ಮ ಮಾವನ್ಕ, ಅದಕ್ಕೆ ಆಸ್ಪತ್ರೆಗೆ ಹೋಗೋನೆ. ಆ ಮಗು ರಾಮು ಅವನು ಹೋಗೋನೆ, ಅವನು ಆಯಪ್ಪನ ಬಿಟ್ಟಿರ್ತಾನ, ಅವನು ಹೋಗೋನೆ. ಯಾಕೋ ಏನೋ ಏನೋ ಭದ್ರ ಹೇಳ, ಏನೋ ಶಾನ್ಭೋಗ್ರ ಹತ್ರ ಮಾತಾಡ್ಬೇಕಾಗಿತ್ತು. ಅಯ್ಯೋ ಪರವಾಗಿಲ್ಲ, ನನ್ನ ಹತ್ರ ಹೇಳು. ಇಲ್ಲ ಸರೋಜಿ, ಶಾನ್ಭೋಗ್ರ ಹತ್ರ ಮಾತಾಡ್ಬೇಕು. ಏ ನಾನು ಈ ಮನೆ ದೊಡ್ಡ ಸೊಸೆ ಹೇಳ, ನಾನು ಹೇಳ್ತೀನಿ. ಲೇ ಅಯ್ಯಪ್ಪ, ನಿಮ್ಮ ಮಾವನ ಹತ್ರ ಮಾತಾಡ್ಬೇಕು ಅಂತ ನಿಂದೇನೆ? ಅದೇ ರತ್ನಮ್ಮನ ಮಗನ. ಓ ರತ್ನಿ ಮಗನ ನೀನು? ಓ ಯಾರೋ ಗುರ್ತಿಲ್ಲಪ್ಪ. ಹ್ಞೂ, ಮಕ್ಕಳು ದೊಡ್ಡವರಾಗ್ಬಿಟ್ಟಿದ್ದೀರೇ, ಗುರ್ತು ಸಿಕ್ಕಲ್ಲ. ನಿಮ್ಮ ಅಮ್ಮನ ಚೆನ್ನಾಗಳೇನಪ್ಪ? ಹ್ಞೂ ಚೆನ್ನಾಗಳಮ್ಮ, ನೀವೆಲ್ಲ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀರಪ್ಪ. ನಮಗೆ ಮದುವೆ ಆದ ಎಷ್ಟೋ ದಿನಕ್ಕೆ ನಿಮ್ಮ ಅಮ್ಮನಿಗೆ ಮದುವೆ ಆಗಿತ್ತು. ನಾವು ಅಕ್ಕಪಕ್ಕ ಮನೆಗ್ಲೇ ಅಲ್ಲ. ಅದೇ ಏನಪ್ಪ, ಶಾನ್ಭೋಗ್ರ ಹತ್ರ ಏನೋ ಮಾತಾಡ್ಬೇಕಾಗಿತ್ತಮ್ಮ, ಅದಕ್ಕೆ ಬಂದರೆ. ಅಯ್ಯಪ್ಪನ ಹುಷಾರಿಲ್ಲೇ, ಹಾಸ್ಪಿಟ್ಲಿಗೆ ಹೋಗೋನೆ, ಅದೆಷ್ಟೊತ್ತಾಗ್ತದೋ ಏನೋ ಬರೋದು. ಒಳ್ಳೆ ಕೆಲಸ ಆಯ್ತಲ್ಲ. ಹಾಂ ಬರಪ್ಪ, ಒಳಗೆ ಬರ್ರಿ. ಆ ಕಾರುಣ್ಯ ಅನ್ನೋ ಮಗು ಎಲ್ಲಿರೋದು? ಅವಳ ಅವಳ ಆ ಕಡೆ ಮನೆಗ್ಲಾಗಿರೋದು. ಇದೆಲ್ಲ ನಿಮ್ಗೆ ಯಾರು ಹೇಳಿದ್ದು? ನಾಗಕ್ಕನು, ನಾಗಕ್ಕನವ್ರ ಊರೇ ನಮ್ಮದು. ಓ ನಮ್ಮ ನಾಗಮ್ಮನವ್ರ ಊರಲ್ಲ, ಸರಿ ಸರಿ, ನಾನು ಮರ್ತು ಬಿಟ್ಟಿದ್ದೀನಿ ನೋಡು. ಆ ಕಡೆ ಇದು ಹಿಂದ್ಗಡೆ ಇರೋ ಮನೆಗೆ ಇರೋದಪ್ಪ ಕಾರುಣ್ಯ, ಮಗಳು ಮಗಳು. ಹ್ಞೂ ಹ್ಞೂ ಸರಿ, ಅವ್ರ ಮನೆಗೆ ಹೋಗಿ ಬರ್ತೀರ, ಅಷ್ಟೊತ್ತು ಶಾನ್ಭೋಗ್ರು ಬರ್ತಾರೆ ನೋಡೋಣ. ಹೋಗ್ ಹೋಗ್ರಿ, ಹೋಗ್ ಹೋಗ್ರಿ. ಅದೇ ಏನು ಸಾವುಕಾರ ಇದ್ದಂಗವ್ರೆ? ಹ್ಞೂ ಚೆನ್ನಾಗಿರೋ ಮನೆಗೆಲ್ಲ ಕೊಟ್ಟಿದ್ದಳ ರತ್ನಿನ ಅಲುಗ್ಲುಬ್ಬಿ. ಹ್ಞೂ ಹ್ಞೂ ಬರೋಲ್ಲ ಯಾವಾಗ ನಮ್ಮ ಮನೆಗೆ ಬಂದಾಗೆಲ್ಲ, ಈ ನಡುವೆನೆ ಬರಲ್ಲ. ಅಯ್ಯೋ ತಂದೆ ತಾಯಿ ಹೋದ್ಮೇಲೆ ಇನ್ನು ತವ್ರ ಮನೆಗೆ ಏನಮ್ಮ ಕೆಲಸ? ಯಾ ಹೆಣ್ಣು ಮಕ್ಕಳು ಹೋಗಲ್ಲ. ಇವಾಗ ನೀನು ನಿಮ್ಮ ಅಮ್ಮನಿರೋದಕ್ಕೆ ನನ್ನ ಊಟದ ಮನೆ ಊಟದ ಮನೆ ಅಂತೀಯ. ನಿಮ್ಮ ಅಮ್ಮನ ಹೋದ್ಮೇಲೆ ಗ್ಯಾಪ್ ಮಾಡ್ಕೊಳ್ಳೋದೇ ಇಲ್ಲ, ನೀನು ನೋಡ್ತಾ ಇರು. ಅಯ್ಯೋ ನಮ್ಮ ಅಮ್ಮನಿದ್ದು ತಾನೆ, ನನ್ನನ್ನೇನು ಉದ್ಧಾರ ಮಾಡೋಳು ನಿನ್ ತಕ, ನನ್ನ ಹಾಳು ಮಾಡೋದೇ ಆಯ್ತು ನಮ್ಮ ಅಮ್ಮನ ಜೀವಮಾನ ಎಲ್ಲ. ಅಯ್ಯೋ ನಿಜ ನಮ್ಗೆ ಅಷ್ಟು ಬೆಂಕಿಕ್ಕ ಹೋಗು. ಓಹ್, ನೀನು ಹಾಳು ಮಾಡೋದಲ್ಲ, ಆಯಮ್ಮ ನಿನ್ನ ಹಾಳು ಮಾಡ್ತಾಳೆ. ಮೂರು ಲಕ್ಷ ರೂಪಾಯಿ ಅವ್ರ ಹತ್ರ ಇವ್ರ ಹತ್ರ ಕಾಡಿ ಬೇಡಿ ತಗೊಂಬಂದು ಕೊಟ್ರೆ ನೀನು ಅವತ್ತು ಏನು ಮಾಡಿದೆ? ಏನಕ್ಕಂತ್ರಿ ಕೆಲಸ ಮಾಡ್ದೆ ನೀನು? ಅವಳು ಆವಾಗೇನೆ ಓದ್ಲು ತ್ವಾಟದ ಹತ್ರಕ್ಕ, ಇನ್ನ ನೀನು ಇಲ್ಲಿ ಯಜಮಾನಿಕೆ ಮಾಡ್ತಾ ಇದೀಯ. ಅತ್ ನಿಂದಿತ್ತ ಇತ್ತು ನಿಂದ ಅತ್ತ ಓಡಾಡ್ಕೊಂಡು. ಅಯ್ಯೋ ಕರ್ಮ ಯಾವ್ದೋ ನಮ್ಮ ಗುಂಡತ್ತಕೇನೋ ಬಾಧೆ. ಅಯ್ಯಯ್ಯ, ನಂಗೆ ಕೆಲಸ ಮಾಡ್ಬೇಕಂದ್ರೆ ಆಗಲ್ಲ ನೋಡು, ನನ್ನ ಜೀವಕ್ಕೆ ಆಗಲ್ಲ ಕೆಲಸ ಮಾಡ್ಬೇಕಂದ್ರೆ. ಅದೇನು ಮಾಡಬೇಕು ಅದೇನೋ ನಂಗಂತೂ ತಿಳಿತಾ ಇಲ್ಲ. ಕಾಲ್ ಮೇಲೆ ಒಂದು ದೊಡ್ಡ ಕಲ್ಲ ತಕೊಂಬಿಡೆ. ಅಯ್ಯ ನಮ್ಮ ಗುಂಡತ್ತೆ ಪಾಪದಾಗನು ಕರೆಕ್ಟಾಗಿ ಹೇಳಿತ್ತು, ಕಾಲ್ ಮೇಲೆ ಕಲ್ಲ ತಕೊಂಬಿಟ್ರೆ ಏನು ಕೆಲಸ ಮಾಡೋಕ್ಕಾಗಲ್ಲ, ಆರಾಮಾಗಿ ಕೂತ್ಕೊಂಡಿರ್ಬೋದಲ್ಲ. ಅಂದ್ರೆ ಎತ್ತು ತಕ್ಕಂತೀನಿ ಅಂದ್ರೆ ನಿಜವಾಗಿ ಎತ್ತು ತಕೊಂಡು ಕುಡ್ದು. ಹ್ಞೂ ಸುಮ್ಮನೆ ಹಂಗೆ ಕಲ್ಲು ಬಿತ್ತು ಅಂತ ಹೇಳ್ಬಿಡ್ಬೇಕು. ಹ್ಞೂ ಅಯ್ಯೋ ನಂಗೆ ಕೆಲಸ ಮಾಡೋದಂದ್ರೆ ಬಲು ಕಷ್ಟ. ತಿನ್ನೋನಿದೋಗು ತಿನ್ನೋನಿದೋಗು ಅಂದರೆ ಆರಾಮಾಗಿ ಇರ್ತೀನಿ. ಹ್ಞೂ ನೋಡೋಣ, ಈ ಕಾಲ್ ಮೇಲೆ ಕಲ್ಲ ತಕ್ಕೊಳೋದು ಏನನ ಉಪಯೋಗ ಬರ್ತದೆ ನೋಡೋಣ. ಆಮೇಲೆ ಇನ್ನೂ ಒಂದು ಉಪಾಯ ಅದೇ, ಅದನ್ನು ಮಾಡ್ತೀನಿ. ಲೇ ಬಾರೇ, ಬನ್ನಿ ಬನ್ನಿರೋ.
అయ్యో పనంతాయ ఏం పని చేసేదే బేజారు. ఓ సరస్వతక్కಳು ఇంటి దగ్గరికి మనం పోతాను తడి. రోజంసేపు మాట్లాడుకొని కూర్చో ఉంటాను. మా యవ్వ చేను దగ్గరికి పోయింది, ఇంకా రానేలేదు. ఎప్పుడు వస్తుందో ఏమో. ఊ అంటావా అమ్మమ్మ, ఊ అంటావా అమ్మవా? బారే బారే ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಹೃದಯದ ರವಿಯನ್ನು ತಾರೆ. ఎవరు పాట పాడుతూ ఉండారు? బారే బారే చందದ చెలువిన ತಾರೆ. అన్నయ్య ఎవరు నువ్వు? అన్నయ్య కాదు, అన్నయ్య కాదు, అబ్బాయి. అబ్బాయా? మా తాత కట్లున్నావు, నువ్వెక్కడ అబ్బాయి అవుతావు? అన్నయ్య కాదు నువ్వు, పిన్నప్ప, పిన్నయ్య పిన్నయ్య. అట్లయితే మీ అప్పుడు తమ్ముడా నేను? ಹ್ಞೂ, మా పిన్నయ్య నువ్వు. అయ్యో కాదు కాదు. ಏನಮ್ಮ ಇಲ್ಲಿ ಕಾರುಣ್ಯ ಅವ್ರ ಮನೆ ಎಲ್ಲಿ ಬರ್ತದೆ? ಆಗಾಗ ಅಲ್ಲೇ ಎದುರುಗಿರೋ ಮನೆ. ಹ್ಞೂ, ಆ ದೊಡ್ಡ ಮನೆ. ಹ್ಞೂ ಸರಪ್ಪ. అయ్యో నేను వస్తా ఉన్నాను ఉన్నన్నయ్య, సరస్వతక్కళ చూపిస్తాను ఇల్లు. అమ్మయ్య ఓయ్ తెలుగు పిల్ల, తెలుగు పిల్ల పూజ. ఏ తెలుగు పిల్ల పూజ కాదు, రోజా నేను. యావుదో ఒకటి పూజనో రోజానో. అది చెప్పు ఏమి బిరిని చెప్పాలా, నాకు పనుందే. మొన్న నీకు వచ్చింది కదా, అప్పుడు చూస్తే ఏం బాగున్నావు నువ్వు. అబ్బాబాబాబా మంచి పిక్చర్ యాక్ట్రెస్ ఉన్నట్లున్నావు నువ్వు చూసేదానికి. అవునా, నాకు తెలుసు. నువ్వేం చెప్పేది నాకు తెలుసు, నేను బాగుండానని. లే అమ్మయ్య నిలుచుకో తెలుగు పిల్ల. లై మా యవ్వ వచ్చినాక మాట్లాడు మా యవ్వ దగ్గర. నా దగ్గర ఏమన్నా నీ మాటలు? పోరా ఇంకే. ఏ నీ మధ్య ಹತ್ರ ನಂಗೇನು ಕೆಲಸ ಇಲ್ಲ, ನಿನ್ನ ಹತ್ರ ಮಾತಾಡ್ಬೇಕು ನಾನು. నోరు మూసుకొని పోరా, నోరు మూసుకొని పోవాల ఇక్కడ ఇంకా. ఊరికే మాట్లాడదామని వస్తే. ఊరికేనా నీకు? ఊరికే అంటే నాకు పనుందిరా రేయ్. పెరగపోయినా బట్ట. లే పూజ, అవ్వా ఎవడో వచ్చిండాడు చూడే. ಯಾರು? ಓ ಏನಪ್ಪ ರಜಪ್ಪ, ನಮ್ಮನೆ ಹತ್ರಕ್ಕೆ ಬಂದಿದ್ಯಾ? ಏನಿಲ್ಲ ಜಯಮ್ಮ, ಸುಮ್ಮನೆ ಹಿಂಗೆ ಓದ್ತಾ ಇದ್ನಿ, ಸುಮ್ಮನೆ ಹಿಂಗೆ ಬಂದ ಅಷ್ಟೇ. ಹಿಂಗೆ ಓದ್ತಾ ಇದ್ದೆ ಹಿಂಗೆ ಬಂದೆ ಹಂಗಂದ್ರೆ ಏನಪ್ಪ? ಸುಮ್ಮನೆ ಹಿಂಗೆ ಬನ್ನಿ ಜಯಮ್ಮ, ನೀ ನಮ್ಮನೆ ಹತ್ರಕ್ಕೆಲ್ಲ ಬರಕ್ ಹೋಗ್ಬೇಡಪ್ಪ. ಹಾಂ ಬರಬೇಡ. ಏ ಒಳಗಿಲ್ದ್ರೆ ಏನಕ್ಕೆ ಈಚೆಗೆ ಬಂದಿರೋದು ನೀನು? ಹಾಂ ಒಳಗೆ ಇರ್ಬೇಕು, ಈಚೆಗೆ ಬರ್ಕೂಡ್ದು. ಅವ್ವ ಅಪ್ಪನಂತ ఆయన సరస్వతక్కళ్ళ ఇంటి దగ్గరికి పోదామని పోతా ఉంటే ఎప్పుడే పాట చెప్తా ఉన్నాడు నన్ను చూసి. ఓ ಅವಳು ಸರಸ್ವತಿ ಅವ್ರ ಮನೆ ಹತ್ರಕ್ಕೆ ಹೋಗ್ತಾ ಇದ್ಲಂತ ನೀನ್ಯಾಕ ಕುಕ್ಕಿದವಳನ್ನ? పిలిచింది కాదవ్వా, పాట చెప్తా ఉన్నాడు నన్ను చూసి. పో రాజప్ప, నీ ಹಿಂಗೆಲ್ಲ ಬರ್ಬೇಡಪ್ಪ ನಮ್ಮ ಮನೆ ಹತ್ರಕ್ಕ. ಹ್ಞೂ ಏನ್ ಕೆಲಸ ನಿಂಕ, ಹೋಗಿ ಮನ್ಕೋಗುವ. ಲೈ ನಡಿ ಒಳಕ, ಬರ್ಬೇಡ ನೀನು ಒಬ್ಬೊಬ್ಳೆ ಹಿಂಗೆ ಈಚೆಗೆ, ಜನ ಸರಿ ಇಲ್ಲ. నేను సరస్వతಕ್ಕళ్ళ ఇంటి దగ్గరికి పోతాను, ಹೋಗು. ಹೋಗು ರಜಪ್ಪ, ನಿಂತ್ಕಪ್ಪ ಅಲ್ಲೇ. ಏನಮ್ಮ ಜಯಮ್ಮ, ಏನಪ್ಪ ಹುಡುಗಿ ನೋಡಿದ್ರೆ ಅಂಗಲಿಗೆ ಬಿಡ್ತಾ ಇದೆಯಾ? ನನ್ನ ಮೊಮ್ಮಗನ ಏನ್ರವಳು. ಹಾ ಹುಷಾರು, ತಿಳಿದಲ್ಲ ನನ್ನ ಬುದ್ಧಿ ಅಂತದ್ದು ಅಂತ. ಏ ಇರ್ಲಿ ಬಿಡ್ಜಯಮ್ಮ, ಏನ್ ನೋಡಿದ್ರಿ ಏನಂತೆ? ನೀನ್ ಹಂಗೆಲ್ಲ ನೋಡೋದು ನಂಗೆ ಇಷ್ಟ ಆಗಲ್ಲಪ್ಪ, ನೋಡ್ಬೇಡ ನೀನ್ ಅಷ್ಟೇ. ಮನೆ ಹತ್ರಕ್ಕೆ ಬರು ಬೇಡ, ನೀನ್ ನೋಡು ಬೇಡ. ನೀನೇನು ಹಿಂಗೆ ಬರ್ತಾ ಇದ್ರೆ ನಿಮ್ಮ ಹುಡುಗನವನ್ನೆಲ್ಲ ರಘು ಅವ್ನು ಕೇಳ್ತೀನಿ ನೋಡ್ಕ ನಾನು. ಹಾ ಬಾಯಿ ಮುಚ್ಕೊಂಡಿರ್ಬೇಕು. ಏನ್ ನಿಮ್ಮ ಮನೆ ಒತ್ಕೊಂಡು ಹೋಗ್ತೀನಿ ನಾನು? ಒತ್ಕೊಂಡು ಹೋಗ್ತಿ ಏನ್ ಮಾಡ್ತೀವಿ ಅದೆಲ್ಲ ಕತೆ ನಿಂಗೆ ಬೇಡಪ್ಪ. ನೀನ್ ನಮ್ಮ ಮನೆ ಹತ್ರಕ್ಕೆ ಬರಬೇಡ ಅಷ್ಟೇ. ಜಲ್ ನನ್ನ ಮಗ, ನೀ ನನ್ನ ಮಗನ ಬುದ್ಧಿ ನನ್ ತಿಳಿದ ಎಂತ ಕಂತ್ರಿ ನನ್ನ ಮಗ ನೀನು?
ಯಾಕಪ್ಪ ಹೋಗಿದ್ರೆ ನಮ್ಮ ಸರಸ್ವತಮ್ಮನವ್ರ ಮನೆಕ? ಹ್ಞೂ ಹೋಗಿದ್ರೆ. ಇಲ್ಲಿಗೆ ಬರ್ತೀನಿ, ನಮ್ಮ ಅಪ್ಪನವ್ರ ಮನೆ ಹತ್ರಕ್ಕೆ ಬರ್ತೀನಿ ನಡೀರಿ ಅಂತಂದ್ಲ ಇನ್ನು. ಓ ಹೌದಾ, ಸರಿ ಬರ್ರಿ ಒಳಕ.
ಇರ್ಲಿ ಬಿಡಮ್ಮ, ಪರವಾಗಿಲ್ಲ.
ಅಯ್ಯೋ ಬರಪ್ಪ ಒಳಕ, ಬಾಕ್ಲಾಗ ನಿಂತ್ಕೊಂಡು ಯಾಕ ಏನು ಬೇರೆಯವರ ದೂರ ದೂರ, ಬರ್ರಿ ಒಳಗೆ ಬರ್ರಿ.
ಏ ಗುಂದರಮ್ಮ, ಯಾರೋ ಬಂದವಡೆ ತಾಡು ನಮ್ಮ ಮನೆ ಕಕ್ಕೋಚಿಡಿ ಅಂತ.
ಹಾ ಕಾರುಣ್ಯನಾ? ಏನಕ್ಕಪ್ಪ ಕಾರುಣ್ಯ?
ಓ ಏನೋ ನಮ್ಮ ಮನೆಗೆ ಒಂದು ಸಮಸ್ಯೆ ಆಗ್ಬಿಟ್ಟದಮ್ಮ, ಅದನ್ನು ಬಗೆಹರಿಸ್ಬೇಕು. ಈ ಮನೆಗೆ ರಾಮು ಅಂತ ಒಂದು ಮಗು ಹೋದಂತೆ, ಆ ಮನೆಗೆ ಕಾರುಣ್ಯ ಅಂತ ಒಂದು ಮಗು ಹೋದಂತೆ, ಅವ್ರನ್ನ ಕರ್ಕೊಂಬರ್ರಿ ಅಂತ ನಮ್ಮ ಮೊಮ್ಮಗಳು ಒಂದೇ ಬೊಂಬಡಿ. ಹ್ಞೂ ಕೀರ್ತಿ
ಓ ಚೀಟಿ ಬಂದವಳ? ಚೀಟಿ ಚೀಟಿ
ಕೀರ್ತಿ ಬಂದಿಲ್ಲಮ್ಮ ಮನೆಗೆ ಅವಳೆ.
ಓ ಚೀಟಿ ಅವ್ರ ದಾದಿ ಬಂದವನೆ. ದಾದಿ ಚೀಟಿ ಎಲ್ಲೇ?
ಕೀರ್ತಿ ಇಲ್ಲಮ್ಮ ಮನೆಗವಳೆ.
ಏನಕ್ಕ ಬಂದಿಲ್ಲ ನಮ್ಮ ಮನೆಕ? ಏ ತಾಡು ನಾಮುನ ಅವಳ ಮನೆಕ ಕಕ್ಕ ಹೋಗಂತೆ. ಏ ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಕಕ್ಕ ಹೋಗು. ಹ್ಞೂ ಕೀರ್ತಿ ಅವಳ ದಾರಿ, ನಾನು ಬರ್ತೀನಿ. ಓ ಕೀರ್ತಿ ಅವ್ರ ದಾರಿನಾ? ಹ್ಞೂ ಚಪಾತಿ ಅತ್ತೆ, ನಿಂತ ಕೀರ್ತಿ ಗೊತ್ತೇ? ಗೊತ್ತಿಲ್ಲ ನಂಗ ಕೀರ್ತಿ, ನಂಗ ಗೊತ್ತ.
ಬರಪ್ಪ ಒಳಗೆ ಬರ್ರಪ್ಪ, ಬರ್ರಿ. ನಮ್ಮ ಶಿವಪ್ಪನ ಬರ್ತಾನೆ, ಬರ್ರಿ ಕೂತ್ಕೊ ಬರ್ರಿ.
ಲೇಲಮ್ಮ ಲಮ್ಮ, ಯಾಕೆ ನಾನು ಅಂಗಡಿಗೆ ಹೋಗ್ಬಿಟ್ಟು ಬಡಪತ್ಗೆ ಇಲ್ಲಿದೆಯಲ್ಲ ಯಾಕೆ? ಲೇ ಇವರು ನಿನ್ನ ಉಕ್ಕಮನ್ನವ್ರೆ, ಅದಕ್ಕೆ. ಯಾರು? ಏ ತಾಡುನ್ಯ ಕೀರ್ತಿ ಅವಳಪ್ಪ ಯಪ್ಪ. ಓ ಕೀರ್ತಿ ಅವಳಪ್ಪ ನನ್ ನೀವು.
ಹ್ಞೂ ನಮ್ಮ ಕೀರ್ತಿ ಅವರಪ್ಪನೇ, ನಮ್ಮ ಮನೆಗೆ ಏನಾದ್ರು ಅಷ್ಟು ಸಮಸ್ಯೆ ಆಗ್ಬಿಟ್ಟದಮ್ಮ, ಬರ್ರಿ. ರಾಮನು ನೀನು ಹಂಗೆ ಬಂದು ಅದೇನೋ ನೋಡ್ರಮ್ಮ.
ಗೊತ್ತು ನಮಕ್ಕ, ನಿಮ್ಮ ಮನೆಯಾಗ ತೊಂದರೆ ಐತೆ ಅಂತ ಹೇಳ್ಬಿಟ್ಟು ಗೊತ್ತ. ಅವತ್ತು ಹೇಳಿ ನಾವು, ನೀವೇ ಕೇಳಿಲ್ಲ.
ಓ ಇವತ್ತೇನೋ ಜಾಸ್ತಿ ಆಗ್ಬಿಟ್ಟದಮ್ಮ, ಹಂಗೆ ಬರ್ಬೇಕು ನೀವೆಲ್ಲನೂ. ಅದೇನೋ ಬಂದು ಸರಿ ಮಾಡಿಕೊಡ್ಬೇಕು.
ಮತ್ತೆ ಮತ್ತೆ ನಾವೆಲ್ಲರೂ ಬಂದ್ಬಿಟ್ಟಿರ. ಹ್ಞೂ ನಮ್ಮ ಮನೆಗಿರೋ ದನ ಎಲ್ಲ ಬಂದ್ಬಿಟ್ಟಿದೆ. ಬನ್ನಿ ಎಲ್ಲ ತಡಿ ಮಾಡ್ಕೊಟ್ಬಿಟ್ಟಿರ. ಅಲೇನ್ ತಾಡೋನ್ಯ? ಏ ನಿನ್ ಸೊಬತ್ ಸುಮ್ಮನೆ ನೀನು. ಬರ್ತೀರಿ ನಾವು ಬಲ್ಲಿ ಬರ್ತೀರಿ ನಾವು.
ಅಯ್ಯೋ ಬನ್ರಪ್ಪ ಒಳಕ, ಅದೇನೋ ಇಲ್ಲೇ ನಿಂತ್ಕೊಂಡು ಬಾಕ್ಲಾಗೆ.
ಏ ತಾಡೋನ್ಯ ಬಲ್ಲಿ.
ಬರಪ್ಪ ನಡೀರಪ್ಪ ಒಳಕ.
ಮುಂದುವರಿಯುವುದು.